ಎಲ್ಲರಿಗೂ ನಮಸ್ತೆ. Ramcharitmanas ದ ಇನ್ನೊಂದು ಮಾಹಿತಿ ನಿಮಗಾಗಿ. Ramcharitmanas ದ ಈ 8 ಸ್ತೋತ್ರ ಪಠಿಸಿದರೆ ಹಣದ ಸಮಸ್ಯೆಯೇ ಇರದು. ಗೋಸ್ವಾಮಿ ತುಳಸೀದಾಸರು ರಚಿಸಿದ Ramcharitmanas ವನ್ನು ಪಠಿಸುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ ಹಾಗೂ ಬಡತನದಂತಹ ಸಮಸ್ಯೆಗಳು ನಮ್ಮಿಂದ ದೂರ ಉಳಿಯುತ್ತದೆ. ಹಣಕಾಸಿನ ಸಮಸ್ಯೆಗಳ ನಿವಾರಣೆಗೆ Ramcharitmanas ದ ಯಾವ ಚೌಪಾಯಿಯನ್ನು ಪಠಿಸಬೇಕು, ಅಂದರೆ ಯಾವ ಮಂತ್ರವನ್ನು ಪಠಿಸಬೇಕು, Ramcharitmanas ಪಠಿಸುವುದರ ಪ್ರಯೋಜನವೇನು ನೋಡೋಣ ಬನ್ನಿ. ಜೀವನದಲ್ಲಿ ಸುಖ ಸಮೃದ್ಧಿ ಉಳಿಯಬೇಕು ಮತ್ತು ಹಣದ ಕೊರತೆ ಇರಬಾರದು ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಆಶಯ. ಆದರೆ ಇದರ ಹೊರತಾಗಿಯೂ ಮನೆಯಲ್ಲಿ ಬಡತನವು ಮೇಲ್ಗೈ ಸಾಧಿಸುತ್ತದೆ ಮತ್ತು ಒಬ್ಬರು ಬಡತನವನ್ನು ಎದುರಿಸಬೇಕಾಗುತ್ತದೆ. ಇದಕ್ಕೆ ಹಲವು ಕಾರಣಗಳಿರಬಹುದು. ಶಾಸ್ತ್ರದ ಪ್ರಕಾರ ಕೊಳಕು ಇರುವ ಮನೆಗಳಲ್ಲಿ, ಶುಚಿತ್ವದ ಬಗ್ಗೆ ಕಾಳಜಿ ವಹಿಸದ ಮನೆಗಳಲ್ಲಿ, ಮಹಿಳೆಯನ್ನು ಅವಮಾನಿಸುವ ಮನೆಗಳಲ್ಲಿ ಮತ್ತು ಸೂರ್ಯೋದಯದ ನಂತರ ಮನೆಯನ್ನು ಸ್ವಚ್ಛಗೊಳಿಸುವಂತಹ ಮನೆಯಲ್ಲಿ ಬಡತನವು ಎದುರಾಗಬಹುದು. ಒಂದು ಮನೆಯ ಬಡತನಕ್ಕೆ ಗ್ರಹದೋಷ ಕಾರಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಎಲ್ಲ 3 ಶುಭಗ್ರಹಗಳು, ಲಗ್ನದ ಅಧಿಪತಿ, 5ನೇ ಮನೆಯ ಅಧಿಪತಿ, 9ನೇ ಮನೆಯ ಅಧಿಪತಿ ಪೀಡಿತ ಅಥವಾ ದುರ್ಬಲ ಸ್ಥಾನದಲ್ಲಿರುವ ಸ್ಥಾನದಲ್ಲಿದ್ದಾಗ ಬಡತನ ಎದುರಾಗುತ್ತದೆ. ಸಂಪತ್ತಿನ ಮನೆಯಲ್ಲಿ ಕಾಳಸರ್ಪ ಯೋಗವು ರೂಪುಗೊಂಡಾಗ ಮತ್ತು ಇತರ ಗ್ರಹಗಳ ಸ್ಥಾನವು ದುರ್ಬಲವಾಗಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿಯೂ ಸಹ ಆರ್ಥಿಕ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ಸೂರ್ಯ ಗ್ರಹ ಮತ್ತು ಚಂದ್ರರು ನೀಚ ಸ್ಥಾನದಲ್ಲಿದ್ದಾಗ ಆ ವ್ಯಕ್ತಿಯು ಬಡತನವನ್ನು ಎದುರಿಸಬೇಕಾಗುತ್ತೆ. ದುಷ್ಟಗ್ರಹಗಳು ನೀಚ ರಾಶಿಯಲ್ಲಿ ಕುಳಿತರೂ ಮನೆಯಲ್ಲಿ ಬಡತನ ಉಂಟಾಗಬಹುದು. ಎರಡನೆಯದಾಗಿ, ಬಡತನವನ್ನು ದೂರವಾಗಿಸಲು Ramcharitmanas ದಲ್ಲಿನ ಈ ಪರಿಹಾರಗಳು. ಗೋಸ್ವಾಮಿ ತುಳಸೀದಾಸರು ರಚಿಸಿದ ಶ್ರೀ Ramcharitmanas ದಲ್ಲಿನ ಅಯೋಧ್ಯಾಕಾಂಡದ ಆರಂಭದಲ್ಲಿ ರಾಮ ಸೀತಾ ವಿವಾಹಕ್ಕೆ ಸಂಬಂಧಿಸಿದ 8 ಚೌಪಾಯಿಗಳಿವೆ. ನಿತ್ಯವೂ ಈ 8 ಮಂತ್ರಗಳನ್ನು ಭಕ್ತಿಯಿಂದ ಪಠಿಸಿದರೆ ಮನೆಯಲ್ಲಿನ ದಾರಿದ್ರ್ಯ ದೂರಾಗುತ್ತದೆ. ಬಡತನವನ್ನು ತೊಡೆದುಹಾಕಲು ಅಯೋಧ್ಯಕಾಂಡವನ್ನು ಪಠಿಸಬೇಕು.
ದೋಹಾ. ಶ್ರೀ ಗುರು ಚರಣ ಸರೋಜ ರಜ ನಿಜ ಮನು ಮುಕುರು ಸುಧಾರಿ. ಭರನೌ ರಘುವರ ವಿಮಲ ಜಸು ಜೋದಾಯಕು ಫಲ ಚಾರಿ. ಮಂತ್ರ 1. ಜಬತೆಂ ರಾಮ ಬ್ಯಾಹಿ ಗರ ಆಯೆ, ನೀತ ನವ ಮಂಗಲ ಮೋದ ಬದಾಯೆ. ಭುವನ ಚಾರಿ ದಸ ಭೂಧರ ಭಾರಿ, ಸುಕೃತ ಮೇಘ ಬರಷಹಿ ಸುಖ ಭಾರಿ. ಎರಡನೇ ಮಂತ್ರ. ರಿಧಿ ಸಿದ್ಧಿ ಸಂಪತಿ ನಂದಿಂ ಸುಹಾಯಿ, ಉಂಘಿ ಅವಧ ಅಂಬುದಿ ಕುಹುಂ ಆಯಿ. ಮಣಿ ನಗ ಪುರ ನರ ನಾರಿ ಸುಜಾತಿ, ಸುಚಿ ಅಮೋಲ ಸುಂದರ ಸಬ ಭ್ರಾಂತಿ. ಮೂರನೇ ಮಂತ್ರ. ಕಹಿನ ಹಾಹಿ ಕುಚನಗರ ವಿಭೂತಿ, ಜನು ಏತನಿ ಅ ಬಿರಂಚಿತ ಕರತೂತಿ. ಸಬ ಬಿಧಿ ಸಬ ಪುರಲೋಗ ಸುಖಾರಿ, ರಾಮಚಂದ ಮುಖ ಚಂದು ನಿಹಾರಿ. ನಾಲ್ಕನೇ ಚೌಪಾಯಿ. ಮುದಿತ ಮಾತು ಸಬ ಸಖಿಂ ಸಹೇಲಿ, ಫಲಿತ ಬಿಲೋಕಿ ಮನೋರಥ ಬೇಲಿ. ಫಲಿತ ಬಿಲೋಕಿ ಮನೋರಥ ಬೈಲಿ, ರಾಮ ರೂಪು ಗುಣ ಸೀಲು, ಸುಭ ಸುಭಾವು ಪ್ರಸಿದ್ಧ ಉಹೆ ದೇಖಿ ಸುನಿರಾ. ಸಬಕೆಂ ಗರ ಅಭಿಲಾಷು ಅಸ ಕಹಾಹಿಂ ಮನಾಯಿ ಮಹೇಸು. ಆಪ ಅಛತ ಜುಬರಾಜಪದ ರಾಮಾಯಿ ದೇವೋ ನರೇಸು. ಐದನೇ ಮಂತ್ರ. ಏಕ ಸಮಯ ಸಭ ಸಹಿತ ಸಮಾಜ ರಾಜಸಭಾಂ ರಘುರಾಜು ಬೀರಾಜ. ಸಕಲ ಸುಕೃತ ಮೂರುತಿ ನರನಾಹು, ರಾಮ ಸುಜಸು ಸುನಿ ಆತಿಹಿ ಉಚ್ಚಾಹು. ಆರನೇ ಚೌಪಾಯಿ. ನೃಪ ಸಬ ರಹಾಹಿಂ ಅಭಿಲಾಷೇಂ, ಲೋಕಪ ಕರಹಿಂ ಪ್ರಾತಿರೂಕ ರಾಕೇಂ. ವನ ತಿನಿ ಕಾಲ ಜಗ ಮಾಹಿಂ, ಭೂರಿ ಭಾಗ ದಸರಥ ರಾಮನಾಹಿಂ. ಏಳನೇ ಮಂತ್ರ. ಮಂಗಲ ಮೂಲ ರಾಮು ಸುಜ ಜಾಸು, ಜೋ ಕಚು ಕಹಿ ಅತುರ ಸಬು ತಾಸು. ರಾಯಂ ಸುಭಾಯಂ ಮುಕುರೋ ಕರ ಲಿನ್ಹಾ, ಬದನು ಬಿಲೋಕಿ ಮುಕುಟು ಸಮ ಕಿನ್ಹಾ. ಎಂಟನೇ ಚೌಪಾಯಿ. ಶ್ರವಣ ಸಮೀಪ ಭಯೇ ಸೀತಾ ಕೇಸಟ, ಮನಹುಂ ಜಟಪನು ಅಸ ಉಪದೇಸ ನೃಪ ಭುಜ ರಾಜು ರಾಮ ಕುಹುಂ ದೇಹೋ ಜೀವನ ಜನುಮ ಲಾಹು ಕಿನ ಲೇಹು. Ramcharitmanas ದಲ್ಲಿನ ಈ ಮೇಲಿನ ಚೌಪಾಯಿಗಳನ್ನು ನೀವು ಪಠಿಸುವುದರಿಂದ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ಅಂದೇ ಹಣಕಾಸಿನ ಸಮಸ್ಯೆಗಳು ದೂರಾಗಿ ಪ್ರಗತಿಯನ್ನು ಕಂಡುಕೊಳ್ಳುತ್ತೀರಿ. ಹಣದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಒಮ್ಮೆ ಈ ಚೌಪಾಯಿಯನ್ನು ಪಠಿಸಿ ನೋಡಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಬಜರಂಗಬಲಿ.